Sir ನಮಸ್ಕಾರ ಸರ್.
ನಮಸ್ತೆ.
ಸರ್ ತಮ್ಮ ಹೆಸರು?
ಮುನೀರ್ ಪಾಷ.
ಸರ್, ಈಗ ಗುಂಡ್ಲುಪೇಟೆಯಲ್ಲಿ ಪೇಂಟರ್ಸಲ್ಲಿ ಭಾಳ ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದು ಮುನೀರ್ ಪಾಷಾ ಅಂತಕ್ಕಂಥ ಹೆಸರು ಕೇಳಿದ್ರೆ ಎಲ್ಲ ಒಂದು ಪೇಂಟ್ ಅಂಗಡಿಗಳಲ್ಲಿ ಮತ್ತು ಸರ್ವಿಸ್ಗಳಲ್ಲಿ ನಿಮ್ಮ ಹೆಸರನ್ನೇ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ತಾವು ಎಲ್ಲೆಲ್ಲಿ ಸರ್ವಿಸ್ ಮಾಡಿದ್ದೀರಿ, ಯಾವ್ಯಾವ ಮನೆಗಳಿಗೆ, ಬಿಲ್ಡಿಂಗ್ಗಳಿಗೆ, ಬಹು ಮಹಡಿ ಕಟ್ಟಡಗಳಿಗೆ ಹೇಗೆ ಸರ್ವಿಸ್ ಕೊಡ್ತಿದ್ದೀರಿ ಸರ್?
ಸರ್, ಇಲ್ಲಿ ಫಸ್ಟು ನಮ್ಮ ದೊಡ್ಡಪ್ಪ ಪೈಂಟ್ರು ಫಸ್ಟು ಗುಂಡ್ಲುಪೇಟೆ ತಾಲೂಕಿಗೆ. ಸೆಕೆಂಡು ಗೋಸ್ಪೀರ್ ಅಂತ ನಮ್ಮಪ್ಪ,
ಹ್ಞೂ
ನಮ್ಮ ತಂದೆಯವರು ಗೋಸ್ಪೀರ್ ಅಂತ. ಅವರು ಅವ್ರ ದಾರಿಲಿ ನಡೆದು ಸುಮಾರು ಅವ್ರ ಜೊತೆಲಿದ್ದು ಹೆಸರುವಾಸಿ ಮಾಡಿ, ಈಗ ನಾನು ಮುನೀರ್ ಪಾಷ ಅಂದ್ಬಿಟ್ಟು ಜನ ಗುರ್ತು ಮಾಡ್ದಂಗೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ತಪ್ಪ ಏನಾದರೂ ಪೈಂಟ್ ಕೆಲಸ ಆಗಲಿ, ಸೀಲಿಂಗ್ ಪಿ ಒ ಪಿ ಕೆಲಸ, ಪಾಲಿಶ್ ಕೆಲಸ, ಲಾಸ್ಟ್ಲಿ ಮನೆ ಆಸಿಡು ವಾಶ್ ಮಾಡಿಕೊಡ್ತೀವಿ ನಾವೇ. ಈ ಥರ ಕೆಲಸಗಳನ್ನು ಮಾಡಿಕೊಂಡು ಸುಮಾರು ವರ್ಷ ನಮ್ಮ ಎಲ್ಲೋದ್ರೂ ನಮ್ಮನ್ನ ಅಂತ ತಿಳ್ಕೊಂಡೆ ನಾವು ಕೆಲಸ ಮಾಡ್ಕೊಂಡು ಬರೋದು. ಅದಕ್ಕೇನಂದ್ರೆ ನಮಗೆ ಜನ ಎಲ್ಲ ಲೈಕ್ ಮಾಡ್ತಿದ್ದಾರೆ. ನಾವಂದರೆ ಸುಮಾರು ಅಲ್ಲಿ ಗುಂಡ್ಲುಪೇಟೆ ತಾಲೂಕಲ್ಲಿ ಆಗಲಿ, ಮೈಸೂರು ಈ ಕಡೆ ಎಲ್ಲ ಕಡೆ ಹೋಗಿ ಕೆಲಸ ಮಾಡಿದ್ದೀವಿ. ಮುನೀರ್ ಪೈಂಟರ್ ಅಂತ ಒಂದು ಹೆಸರುವಾಸಿ. ಬೇಕಾದ್ರೆ ನಮ್ಮ ಹೆಸರು ನಾವು ಬೇಕಾದ್ರೆ ನಮ್ಮ ನಂಬರ್ ಕೊಟ್ಬಿಟ್ಟು ಗೊತ್ತಿರೋರು ಕೇಳಿದ್ರೆ ಸುಮಾರು ಕೊಡಿ ಅಂತ ಹೇಳ್ತಾರೆ ಹೊತ್ತು ಹೊತ್ತು ಸರಿ ಇಲ್ಲ ಅಂತ ಆ ಥರ ಹೆಸರುವಾಸಿ ಯಾವತ್ತೂ ಮಾಡ್ಕೊಂಡು ಬಂದಿಲ್ಲ. ನಮ್ಮ ಕೈಲಿ ಬಂದಷ್ಟು ನಮ್ಮನ್ನಂತ ತಿಳ್ಕೊಂಡು ಆದಷ್ಟು ಕಮ್ಮಿಲಿ ನಮ್ಮ ಕೈಲಿ ಆದಷ್ಟು ಒಂದು ಇದರಲ್ಲಿ ಮಾಡಿಕೊಡ್ತೀವಿ ಕೆಲಸ.
ಸರ್, ಹಾಗೆ ಗುಂಡ್ಲುಪೇಟೆ ತಾಲೂಕಲ್ಲಿ ಯಾಕಂದರೆ ಈಗ ನೀವು ಹಳ್ಳಿ ಕಡೆ ಅಂದರೆ ನೀವು ಸುಮಾರು ಹಳ್ಳಿ ಕಡೆ ನಿಮ್ಮ ಹೆಸರು ಹೇಳ್ತಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಹಾಗಾಗಿ ನೀವು ಕೆಲಸ ಮಾಡೋದಲ್ಲದೆ ತಮ್ಮ ಸಹಾಯಕರನ್ನು ಕೂಡ ತಾವು ಇಟ್ಕೊಂಡಿದ್ದೀರಿ.
ಹ್ಞೂ ಹ್ಞೂ
ಹಾಗಾಗಿ ಒಂದು ಆನ್ಲೈನ್ ಸರ್ವಿಸ್ ಏನಾದ್ರು ಕೊಡ್ತೀರಾ? ಆನ್ಲೈನ್ ಅಂತಂದರೆ ಈಗ ಫೋನ್ ಮುಖಾಂತರ ಈಗ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡು ಆ ಫೋನ್ ಮುಖಾಂತರ ಯಾವ್ದಾದ್ರು ಒಂದು ಮನೆಗಳಿಗೆ ಬಣ್ಣ ಹಾಕ್ಬೇಕಾದ್ರೆ ತಾವು ಆನ್ಲೈನ್ ಏನಾದ್ರು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ದೀರಾ ಸರ್?
ಹ್ಞೂ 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 ಇಲ್ಲ, ನಮ್ಮದು ಏರ್ಟೆಲ್ ಕಂಪ್ನೀಲಿ ಆನ್ಲೈನ್ ಐತೆ ಅದು. ಇನ್ನೊಂದು ಏನಪ್ಪ ಅಂದ್ರೆ ನಮ್ಮದು ಲಿಂಕು ಅಲ್ಲಲ್ಲೇ ಒಂದು ಅಣ್ಣ ತಮ್ಮರ ಥರ ಇದ್ದೀವಿ ನಾವೆಲ್ಲ. ಇಲ್ಲ, ಇದೇನಂತಾರೆ ಲಿಂಕ್ಗಳು ಮಾಡ್ಕೊತಾರೆ ನಮಗೆ. ಈಗ ಒಂದು ಮನೆ ಕೆಲಸ ಮಾಡ್ಕೊಂಡು ಬಂದರೆ ಅಲ್ಲೋಗಿ ಕೇಳ್ತಾರೆ ಏನು ಅಂತ.
ಹ್ಞೂ
ಅಂಥವ್ರು ನಮ್ಗೆ ಏನಾದ್ರು ಲೈಕ್ ಮಾಡಿ ನಂಬರ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ಈಜಿ ಕಲ್ಕೊಳ್ಳೋದು ಐದು ನಿಮಿಷದ ಕೆಲಸ ಅದು. ಅದಕ್ಕೆ ನಮಗೆ ಲಿಂಕ್ಗಳು ಜಾಸ್ತಿ ಅಲ್ಲಲ್ಲೇ.
ಹ್ಞೂ
ಈಗ ಒಂದು ಮನೆ ಕೆಲಸ ಮಾಡ್ಬಿಟ್ಟು ಬಂದರೆ ಹೋಗಿ ಕೇಳ್ತಾರೆ, ಯಾರು ಮಾಡಿದ್ರೆ ಮುನ್ನೀರಪ್ಪ ನಮ್ಮ ಹುಡ್ಗ ಕೊಡು. ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಅಂತ ಫೋನ್ ಮಾಡಿ ಕರೀತಾರೆ. ಆಮೇಲೆ ಇಂಜಿನಿಯರ್ಗಳು ಎಲ್ಲ ನಮಗೆ ಪರಿಚಯ ಇರೋದ್ರಿಂದ ಸುಮಾರು ಕೆಲಸಗಳು ಮಾಡ್ಕೊಂಡು ಬರ್ತೀವಿ. ಅವರು ಫೋನ್ ಮಾಡುವಾಗ ಒಂದು ಅರ್ಧ ಗಂಟೆಲಿ ಅವ್ರ ಮನೆ ತಪ್ಪ ಇರ್ತೀವಿ ನಾವು.
ಸರ್, ಹಾಗೆ ಇನ್ನೊಂದು ಭಾಳ ಒಂದು ಕುತೂಹಲಕಾರಿಯಾದಂಥ ಸಂಗತಿ, ಯಾಕಂದರೆ ಒಂದು ಕಡು ಬಡತನದಲ್ಲಿರ್ತಕ್ಕಂಥ ಒಂದು ಸಣ್ಣ ಮನೆಗೆ ತಾವು ಕಡಿಮೆ ಚಾರ್ಜ್ ಇಸ್ಕೊಂಡಿದ್ದೀರಿ ಅಂತ ಒಂದು ಕೇಳ್ಪಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಹಾಗಾಗಿ ಬಹುಮಾಡ ಮಹಡಿ ಕಟ್ಟಡ ಮತ್ತು ಬಡವ ಒಂದು ಚಿಕ್ಕ ಮನೆಗೆ ಯಾವ ರೀತಿ ಫೀಸನ್ನು ತಗೋತೀರಿ ಸರ್?
ಹಾಂ ಸರ್, ಐದು ಬೆಳ್ಳು ಒಂದೇ ಥರ ಇಲ್ವಲ್ಲ ಸರ್? ಐದು ಥರ ಆಯಿತಾ? ಇರೋರು ತಪ್ಪ ಸ್ವಲ್ಪ ತಗೋತೀವಿ, ಇಲ್ಲಿರೋರು ತಪ್ಪ ಸುಮ್ಮನೆ ಆದಷ್ಟು ನಮ್ಮನ್ನು ಅಂದ್ಬಿಟ್ಟು ಮಾಡ್ಬಿಟ್ಟು ಬರ್ತೀವಿ.
ಏನು ಹೇಳಿ, ನಮಗೆ ಇಷ್ಟ ಬೇಕು ಅಷ್ಟ ಬೇಕು ಅಂತ ಕೇಳಲ್ಲ. ಎಷ್ಟೋ ಜನ ತುಂಬದ ಮನೆಗೆ ನುಗ್ಗದೇ ಇಲ್ಲ ಮನೆಗೆ. ಎಷ್ಟೋ ಜನ ಇದು ಹೇಳ್ತಿದ್ದೀನಿ ಅಂದರೆ ಬೇಜಾರು ಮಾಡ್ಕೋಬೇಡಿ, ತುಂಬದ ಮನೆ ಅಂತ ಹೋಗಲ್ಲ. ಯಾವಾಗ ನಾವು ಸಾಯಲ್ವಾ, ನಮ್ಮನೆ ತುಂಬದ ಮನೆಗೆ ಯಾವನಾದ್ರು ಬರಲೇಬೇಕಲ್ಲ.
ಹೌದೌದು, ನಿಜ, ಕರೆಕ್ಟ್
ನಮ್ಮ ನಮ್ಮನೆ ನಮ್ಮ ಗೊತ್ತಿರೋ ಮನೆ ನಮ್ಮನೆ ಅಂತ ಹೋಗಿ ಮಾಡೋದು ಹೊರ್ತು ಈ ತುಂಬದ ಮನೆ ಆಗಲಿ ಅಲ್ಲಿ ಸತ್ತೋಗಿರೋದಾಗಲಿ ನಾವು ಸ್ನಾನ ಮಾಡಬೇಕು ಹೋಗ್ಬೇಕು ಮಾಡಬೇಕು ಅದೆಲ್ಲ ನಮ್ಮ ತಪ್ಪಿಲ್ಲ. ಅದೆಲ್ಲ ಹೋದ್ರೆ ನಮ್ಮ ನಮಗೆ ಒಂದು ನಮ್ಮ ಅವ್ರ ಮನೇಲಿ ಒಂದು ಒಂದು ತಮ್ಮನೋ ಅಣ್ಣನೋ ಅಂತ ತಿಳ್ಕೊಂಡಿದ್ದಾರೆ. ಹಂಗೆ ನಾವು ಹಂಗೆ ಇದ್ದೀವಿ. ಅದಕ್ಕೆ ನಮ್ಗೆ ಏನಪ್ಪ ಅಂದರೆ ಜನ ಲೇಟ್ ಮಾಡಿ ಮುನ್ನೀರ್ಗೆ ಹುಡಿಕೊಂಡು ಬರ್ತಾರೆ ಹೊರ್ತು ಅಲ್ಲೆಲ್ಲ ಲಿಂಕ್ ಮಾಡ್ತಾರೆ ಹೊರ್ತು ನಾವು ಆನ್ಲೈನ್ ಆಗಲಿ ಇದು ಮಾಡಲಿ ನಮ್ಮ ಪಬ್ಲಿಸಿಟಿ ಆಗಲಿ ಇಲ್ಲ. ನಾವು ಮೊದಲಿಂದ ಕೆಲಸ ಮಾಡ್ಕೊಂಡು ನಮ್ಮ ತಪ್ಪ ಕಲ್ತಿರೋರು ಸುಮಾರು ಜನ ಇದ್ದಾರೆ. ಆದಷ್ಟು ನಮ್ಮ ಕೈಲಿ ಸೇವೆ ಮಾಡ್ಕೊಂಡು ಬರ್ತೀವಿ. ಇಲ್ಲಿದ್ದವ್ರಿಗೂ ಇರೋರ್ಗು ಒಂದೇ ಮಾಡೋಕ್ಕಾಗಲ್ಲ. ಎಷ್ಟು ಆಗ್ತದೆ ಅವ್ರ ಕೈಲಿ ಅವ್ರ ಪ್ರೀತಿಯಾಗಿ ಅವರು. ಈಗ ಏನಪ್ಪ ಅಂದರೆ ಅವ್ರಿಗೆ ಒಂದು ತುಂಬದ ಮನೇಲಿ ಕಷ್ಟದಲ್ಲಿರ್ತಾರೆ, ಅಲ್ಲೋಗಿ ಅವ್ರ ತಪ್ಪ ನಾವು ಸುಲಿಗೆ ಮಾಡೋದು ಸರಿ ಇಲ್ಲ. ಅವರು ಏನು ಮಾಡ್ತಾರೆ ಅಂದರೆ ಕರಿಯೋದು ಯಾತಕ್ಕೆ ಒಂದು ಎರಡು ಕಾಸು ಕಮ್ಮಿ ಮಾಡಿಕೊಡ್ಲಿ ಅಂದ್ಬಿಟ್ಟು. ಈಗ ನಾವು ಹೋಗಿ ಜಾಸ್ತಿ ಕೇಳಕ್ಕೆ ಹೋದ್ರೆ ಅವರು ತುಂಬ ತೆಗಿಯೋಕ್ಕೆ ಬಣ್ಣ ಹೊಡಿಲೇಬೇಕಲ್ಲ. ಅಂಥ ಟೈಮಲ್ಲಿ ಕೇಳೋರು ಜಾಸ್ತಿ ಇರ್ತಾರೆ, ಅವ್ರು ಇವ್ರು ಅಂತ ನಾವು ಹೇಳೋಕ್ಕಾಗಲ್ಲ. ನನ್ನ ಇದಕ್ಕೆ ಬಂದಂದರೆ ಅವ್ರು ಏನು ಪ್ರೀತಿ ಕೊಡ್ತಾರೆ ಅದು ಈಸ್ಕೊಬಿಟ್ಟು ಕೆಲಸ ಮಾಡ್ಬಿಟ್ಟು ಬರ್ತೀನಿ. ಮುನೀರ್ ಪೈಂಟರ್ ಅಂತ ಹೆಸರುವಾಸಿ ಆಗಿರೋದು ಅದರಿಂದ. ನಾನು ಈ ಎಷ್ಟೋ ಜನ ತುಂಬದ ಮನೆಗೆ ನುಗ್ಗದೇ ಇಲ್ಲ ಒಳಗಡೆ.
ಸರ್. ಹಾಂ, ಹೌದು ಹೌದು ಸರ್.
ನಮ್ಮ ಕೆಲಸದಲ್ಲಿ ತುಂಬದ ಮನೆ ಅಂದರೆ ಸುಮಾರು ಜನ ನುಗ್ಗಲ್ಲ. ನಾವು ಸ್ನಾನ ಮಾಡಬೇಕು ಇದು ಮಾಡಬೇಕು ಅನ್ನೋ ಅಂತ ಹೋಗಲ್ಲ. ಆಮೇಲೆ ಕೂಲಿ ಜಾಸ್ತಿ ಕೇಳ್ತಾರಂತ ಅದಕ್ಕೂ ಹೋಗಲ್ಲ. ಅದೆಲ್ಲ ತುಂಬ ತಪ್ಪು. ಯಾಕಂದ್ರೆ ಅದು ನಮ್ಮಗ ನಮ್ಮ ಮನೇಲೆ ನಮ್ಮ ಮನೇಲಿ ಆದರೂ ಬಿಟ್ಬಿಡ್ತೀವಿ, ಅದೇ ಥರ ಬೇರೆ ಮನೆಯೂ ನಾವು ಯೋಚನೆ ಮಾಡಬೇಕು. ಅದಕ್ಕೆ ದಯವಿಟ್ಟು ಯಾರಾದ್ರೂ ನಮ್ಮನ್ನಂತ ತಿಳ್ಕೊಂಡು ಮಾಡಿದ್ರೆ ಇದೆಲ್ಲ ಸಮಸ್ಯೆ ಆಗಲ್ಲ.
ಸರ್, ಕೊನೆ ಪ್ರಶ್ನೆ. ಈಗ ತಾವು ಈಗ ಸುಮಾರು ಗುಂಡ್ಲುಪೇಟೆಯಲ್ಲಿ ಸುಮಾರು ಜನ ಪೇಂಟರ್ಸ್ಗಳಿದ್ದಾರೆ.
ಹಾಂ ಹ್ಞೂ
ಹಾಗಾಗಿ ಬಹಳ ಬೇಡಿಕೆ ಇರ್ತಕ್ಕಂಥದ್ದು ಮುನೀರ್ ಪಾಷಾ ಆ ಪೇಂಟರ್ಸ್ ಅಂತ ಒಂದು ನಿಮ್ಮ ಇದಕ್ಕೆ ಬಹಳ ಬೇಡಿಕೆ ಜಾಸ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ತಾವು ಪೇಂಟರ್ಸ್ ಸಂಘದ ಒಂದು ಇದರಿಂದ ಏನಾದ್ರು ಅಧ್ಯಕ್ಷರು, ಉಪಾಧ್ಯಕ್ಷರು, ಏನಾದ್ರು ಖಜಾಂಚಿಗಳು, ಏನಾದ್ರು ಸಂಘ ಏನಾದ್ರು ಮಾಡ್ಕೊಂಡಿದ್ದೀರಾ?
ಇಲ್ಲ, ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ನಮ್ಮದು ಪೈಂಟ್ರ್ ಸಂಘ ಇತ್ತು, ಅದಕ್ಕೆ ನಮ್ಮ ತಂದೆನೇ ಅಧ್ಯಕ್ಷರಾಗಿದ್ದರು. ಅದೇನು ಅಂದ್ಬಿಟ್ಟು ಬೇರೆಯವ್ರಿಗೆ ಕೊಟ್ಬಿಟ್ಟು ಅದು ಸಂಘ ನಿಂತಾಯ್ತು.
ಹ್ಞೂ
ಈಗ ಅದಕ್ಕೇನಪ್ಪ ಅಂದರೆ ತಿರ್ಗಾ ನಾನು ರಿನ್ಯೂ ಮಾಡಿಸ್ತಾ ಇದ್ದೀನಿ ಸಂಘ.
ಹ್ಞೂ
ಅದು ಪೋಸ್ಟ್ಗೆ ಒಂದು ಮರ್ಯಾದೆ ಇರಬೇಕು. ಈಗ ನಿಂತಿರೋರು ಕೂತಿರೋರಿಗೆಲ್ಲ ಪೋಸ್ಟಿಂಗ್ ಕೊಡೋಕ್ಕಾಗಲ್ಲ. ಅದು ಅದು ಗತ್ತಾಗಿ ಮಾತಾಡೋದು ಇರಬೇಕು, ನಾಲ್ಕು ಜನಕ್ಕೆ ಮರ್ಯಾದೆ ಕೊಡೋರು ಇರಬೇಕು.
ಹೌದು
ಅಂಥವ್ರಿಗೆ ಅದು ಆಯ್ಕೆ ಮಾಡಬೇಕು. ಇಲ್ಲ ನಾಳೆ ದಿನ ನಾನೇ ಅಧ್ಯಕ್ಷ ಆಗ್ಬೋದು ಅದಕ್ಕೆ, ಇಲ್ಲ ನಾನು ಬೇರೆಯವ್ರಿಗೂ ಕೊಡ್ಬೋದು.
ಹ್ಞೂ
ಯಾವತ್ತಾ ಈಗ ನಾನೇ ಮಾಡಿಬಿಟ್ಟು ನಾನು ಆಗ್ತೀನಿ ಅಂದರೂ ಅದು ಸರಿ ಬರಲ್ಲ. ಜನ ಆಯ್ಕೆ ಮೇಲೆ ಬಿಡ್ತೀನಿ. ಅದು ವಯಸ್ಸಿಗೆ ತಕ್ಕಂಗೆ ಪೋಸ್ಟ್ಗಳು ಕೊಡೋದು. ಈಗ ಚಿಕ್ಕ ಹುಡ್ಗನ ಇಲ್ಲಿದ್ಬಿಟ್ಟು ಅವ್ನಿಗೆ ಪೋಸ್ಟ್ ಕೊಡಿ ಅಂದರೆ ಕೊಡೋಕ್ಕಾಗಲ್ಲ. ಅದು
ಸರ್, ಯಾಕೆ ಯಾಕೆಂದರೆ ನೋಡಿ, ಈಗ ಎಲ್ಲ ಸಂಘಟನೆ ಸಂಘ ಸಂಘದವರು ಈಗ ಈಗ ನೀವು ಪೇಂಟರ್ಸ್ ಇದ್ದೀರಿ, ಈಗ ನಿಮ್ಗೆ ಏನಾರ ಹುಷಾರು ತಪ್ಪಿತು, ಏನಾರು ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಏನಾರು ನಿಮ್ಮ ಒಂದು ಸಂಘದಿಂದ ಏನಾರು ಒಂದು ಅಂದರೆ ನೀವು ಸಂಘಟನೆ ಮಾಡ್ಕೊಂಡ್ರೆ, ಪೇಂಟರ್ಸ್ ಸಂಘ ಅಂತ ಮಾಡ್ಕೊಂಡ್ರೆ ನಾಳೆ ಭಾಳ ಅನುಕೂಲ ಆಗುತ್ತಲ್ಲ ಅಂತ ಆ ದೃಷ್ಟಿಯಲ್ಲಿ.
ಹಾಂ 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 ಹ್ಞೂ ಇಲ್ಲೆಲ್ಲ ನಿಜ. ನಾವು ಫಸ್ಟ್ ಫಸ್ಟ್ ಏನು ಮಾಡ್ತೀವಿ ಅಂದ್ರೆ ಪೈಂಟ್ರ್ ಸಂಘ ಅಂದ್ಬಿಟ್ಟು ಇತ್ತು ನಮ್ಮದು. ಆ ಜಾಮನ ಒಬ್ಬ ಸತ್ತೋದ ಹಾರ್ಟ್ ಅಟ್ಯಾಕ್ ಆಗಿ. ನಾವೆಲ್ಲ ಕಲೆಕ್ಷನ್ ಮಾಡಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಇತ್ತು. ಆ ಇಪ್ಪತ್ತು ಸಾವಿರ ರೂಪಾಯಿ ಏನು ಮಾಡಿದ್ವು ಅಂದರೆ, ಒಂದು ಹೆಣ್ಮಗು ಇತ್ತು, ಚಿಕ್ಕ ಹೆಣ್ಮಗು. ನಮ್ಮ ಪೈಂಟ್ರ್ ಒಬ್ಬ ಸತ್ತೋದ, ಅವ್ನ ಹೆಣ್ಮಗು ಇತ್ತು. ಅವ್ನ ಹೆಣ್ಮಗು ಮೇಲೆ ಅದು ಇಪ್ಪತ್ತು ಸಾವಿರ ರೂಪಾಯಿ ಆವಾಗ ಈಗ ಮಾಡಿ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಆಗ ಹತ್ತು ಹತ್ರ ಬರ್ತಾಯಿದ್ದೆ ಅದು. ಇಪ್ಪತ್ತು ವರ್ಷ ಆ ಮಗಳಿಗೆ ಇನ್ಶೂರೆನ್ಸ್ಗೆ ಅಂತ ಆಗ್ಬಿಟ್ವಿ. ಇನ್ಶೂರೆನ್ಸ್ ಅವ್ರ ಕೈಲಿ ದುಡ್ಡು ಕೊಡಲಿಲ್ಲ, ಇನ್ಶೂರೆನ್ಸ್ ಮಾಡಿಸ್ಬಿಟ್ವಿ ನಾವು. ಈಗಿನದಪ್ಪ ದುಡ್ಲಿಗೆ ಅವಾಗ ನಮ್ಮ ಕೈಲಿಗೆ ನಮ್ಮ ಸಂಘ ಇಲ್ಲ ಆವಾಗಿತ್ತು. ಈಗ ತಿರ್ಗಾ ರಿನ್ಯೂ ಮಾಡಿಸ್ತಾ ಇದ್ದೀನಿ, ಸಂಘ ಮಾಡಿಸ್ತೀನಿ. ಇನ್ನು ಸ್ವಲ್ಪ ಒಂದು ಈ ವಾರ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಸಂಘ ರಿಜಿಸ್ಟರ್ ಮಾಡಿಸ್ತೀನಿ, ಹಂಗೆ ಮಾಡ್ತೀವಿ. ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಕೈಲಿ ಆದಷ್ಟು ಒಂದು ಸಾವು ನಾವು ಒಳ್ಳೇದು ಕಲೆಕ್ಷನ್ ಮಾಡಿ ಕೊಡ್ತಾಯಿದ್ವಿ. ಈಗ ಏನಾಗ್ಬಿಟ್ಟದ, ಸಂಘ ಇಲ್ಲಾಂದ್ರೆ ಯಾವನೂ ಅಷ್ಟು ಇಂಟ್ರೆಸ್ಟ್ ತಗೊಳ್ಳಲ್ಲ, ಅಯ್ಯ ಹೋಗೋಣಾಗತ್ತ. ಈಗ ಮೊದಲು ಏನಂದ್ರೆ ಸಾವು ಅವ್ರ ಮನೇಲಾಗಲಿ ಒಳ್ಳೆ ಮನೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡೋಗಿ ಆ ದಿನನೇ ನಾವು ಕೊಡ್ತಿದ್ವಿ.
ಓಕೆ ಸರ್.
ಅದು ತುಂಬ ಜನಕ್ಕೆ ಅನುಕೂಲ ಆದಾಗೋದು. ಒಬ್ಬೊಬ್ರು ಈಸ್ಕೊಳ್ಳೋಕೆ ಹಿಂದೆ ಮುಂದೆನೂ ನೋಡೋರು, ಅಯ್ಯ ಹೆಂಗಪ್ಪ ಈಸ್ಕೊಳ್ಳೋದು ಅಂತ. ಯಾವುದಾದ್ರೂ ಈಗ ನಾವು ಪೈಂಟ್ರು ಅಂದರೆ ಎಲ್ಲ ಒಂದೇನೆ, ಅವ್ರು ಬೇರೆ ಇವ್ರು ಬೇರೆ ನಾವು ಬೇರೆ ಇಲ್ಲ. ನಮ್ಮನ್ನದ ತಿಳ್ಕೊಂಡು ನಾವು ಕೈ ಎಲ್ಲರೂ ಕತ್ಕೋಬೇಕು ಅಂತ ನನ್ನ ಒಂದು ಆಸೆ ಇದೆ. ಅದು ತಿರ್ಗಾ ರಿನ್ಯೂ ಮಾಡಿಸಿ ಅದು ಮುಂದಕ್ಕೆ ತಗೊಂಡು ಬರಬೇಕು. ಆಮೇಲೆ ಗೌರ್ಮೆಂಟಿಂದ ಬೆಜ್ಜಾನ್ ಪ್ರಾಪರ್ಟಿ ಐತೆ ನಮ್ಮದು.
ಹ್ಞೂ, ಹೌದೌದು.
ಯಾವುದು ನಮ್ಮ ಸಂಘದಲ್ಲಿ ನಮ್ಮ ಕೆಲ್ಸಕ್ಕಂತಾನೆ ಕೂಲಿ ಕಾರ್ಮಿಕ ಕಾರ್ಡ್ ಆಗಲಿ, ಎಷ್ಟೋ ಜನ ಇನ್ಶೂರೆನ್ಸ್ ಮಾಡಿಸಿಲ್ಲ, ಏನೋ ಇದು ಸಂಘ.
ಜೊತೆಯಲ್ಲಿ ಸಹಾಯಕರಾಗಿ ಸುಮಾರು ಎಷ್ಟು ಜನ ನೀವು ಇಟ್ಕೊಂಡಿದ್ದೀರಿ ಸರ್?
ಸರ್ ನಮ್ಮ ತಪ್ಪ ಕೆಲಸದವ್ರು ಒಂದು ಹತ್ತರಿಂದ ಹದಿನೈದು ಜನ ಇದ್ದಾರೆ ಸರ್.
ಹಾಂ,
ಈಗ ಏನಪ್ಪ ಅಂದರೆ ಬೆಳಗ್ಗೆ ಎದ್ದು ಬರೋದು ಸಾಯಂಕಾಲ ನಾವು ಮನೆಗೆ ಹೋಗಿ ಸೇರ್ತೀವಿ ಅನ್ನೋದು ಭಾರಿ ಕಷ್ಟ. ಆ ಥರ ಕೆಲಸ ನಮ್ಮದಿದೆ.
ಹೌದು ಹೌದು, ನಿಜ.
ಪೈಂಟ್ರ್ ಅಂದರೆ ಸುಮ್ಮನೆ ಚೇರ್ಲಿ ಕೂತ್ ಬಿಲ್ಡಿಂಗ್ ಹತ್ಬೇಕು, ಆಮೇಲೆ ಒಂದು ಹಗ್ಗದಲ್ಲಿ ಕೂತ್ಕೊಂಡು ಹೊಡಿಬೇಕು, ಒಂದು ಏಣಿ ಹಿಡಿಬೇಕು, ಶಿಲ್ಪ ಆಯಿತು ಅಂದರೆ ಹೇಳೋಕ್ಕಾಗಲ್ಲ.
ದೊಡ್ಡ ದೊಡ್ಡ ಬಿಲ್ಡಿಂಗೆಲ್ಲ ಎತ್ತಬೇಕು, ಹೊಡಿಬೇಕು.
ಇದು ಈಗ ನಮ್ಮ ಜೀವ ನಮ್ಮ ಕೈಲಿ ಇಲ್ಲ. ಇದು ಬೆಳಗ್ಗೆ ಹೋದ್ರೆ ಸಾಯಂಕಾಲ ತಗೊಂಡೋಗಿ ಮನೇಲಿ ಕೊಟ್ಟರು ಉಂಟಿಲ್ಲ ಇದ್ರಲ್ಲ, ಆ ಥರ ಇಲ್ಲಿ ಇರೋದು ನಮ್ಮ ಪೈಂಟ್ರ್ ಎಲ್ಲ.
ಹೌದೌದು.
ಎದಕ್ಕೆ ಏನು ಮಾಡೋ ಅಂದರೆ ನಮ್ಮ ಗೌರ್ಮೆಂಟಿಂದ ಸುಮಾರು ಅನುಕೂಲ ಆಯ್ತಾ, ಪೈಂಟ್ರ್ಗಳಿಗಾಗಲಿ ಕೂಲಿ ಕಾರ್ಮಿಕರಿಗಾಗಲಿ ಒಳ್ಳೆ ಅನುಕೂಲ ಐತೆ. ಆಮೇಲೆ ನಮ್ಮ ಕಂಪ್ನಿಗಳಿದ್ದಾರೆ ಯಾವುದೋ ಎಲ್ಲ ಈಗ ಸುಮಾರು ಕಂಪ್ನಿಗಳು ಉಟ್ಕೊಬಿಟ್ಟಿದೆ, ಏಷ್ಟನು ಗೀಷ್ಟನು ನಿಪಾನು ಗಿಪಾನು ಅದೆಲ್ಲ ಸುಮಾರು.
ಇಪ್ಪಾನು.
ನಮ್ಮ ಪೈಂಟ್ರ್ ಸಂಘ ಆಗ್ಬಿಟ್ಟು ನಾವು ಅವ್ರಿಗೆ ಬೇಡಿಕೆ ಮಾಡಿದರೆ ಅವ್ರ ಕೈಲಿ ಆದಷ್ಟು ನಮ್ಮ ಕೂಲಿ ಕಾರ್ಮಿಕರವ್ರಿಗೆ ಹೆಲ್ಪ್ ಮಾಡ್ತಾರೆ ಒಂದು.
ಹ್ಞೂ ಹ್ಞೂ
ಈಗ ನೋಡಿ, ಈಗ ಮೇಲ್ಗಡೆಯಿಂದ ಈಗ ನಾನು ಒಂದು ಹತ್ತು ಜನಕ್ಕೆ ಕರ್ಕೊಂಡು ಹೋಗ್ತೀನಿ, ನಾ ಏನು ಮಡಿಕೊಂಡಿಲ್ಲ. ನಾನು ಡೈಲಿಗೆ ಇದ್ರೆ ಉಂಟು, ಇಲ್ಲಾಂದ್ರೆ ಆ ಮೂಮೆಂಟ್ಲಿ ಇರೋದು. ದೇವ್ರದೇನೋ ಯಾರಿಗೂ ಆಗೋದು ಬೇಡ. ಬೈ ಚಾನ್ಸ್ ಮೇಲ್ಗಡೆಯಿಂದ ಏನೋ ಹೆಚ್ಚು ಕಮ್ಮಿ ಆಯಿತು ಮಾರ್ತು ಮಡಿಕೊಳ್ಳೋಕ್ಕೆ ನಮ್ಮ ಕೈಲಿ ಏನೂ ಇಲ್ಲ. ಅದಕ್ಕೆ ಏನಪ್ಪ ಅಂದರೆ ಒಂದು ಎಲ್ಲ ಸಂಘಟನೆ ಮಾಡಿ ನಮ್ಮ ಯಾವನಾಗಲಿ ಪೈಂಟ್ರ್ ಕೆಲ್ಸಕ್ಕೆ ಬರ್ತಾ ಅವ್ರ ಕೈಲಿ ನಮ್ಮ ಕೈಲಿ ಆಗದಷ್ಟು ಒಂದು ಇನ್ಶೂರೆನ್ಸು ಈ ಆಧಾರ ಇದು ಏನು ನಮ್ಮ ಅದು ಸವಲತ್ತು ಬೇಕು ಗೌರ್ಮೆಂಟಿಂದ, ಅದೆಲ್ಲ ನಾವು ನಮ್ಮ ಪೈಂಟ್ರ್ಗಳಿಗೆಲ್ಲ ಮಾಡಿಕೊಡ್ಬೇಕು ಅಂತ ನಾನು ಇದ್ದೀನಿ.
ಸರ್, ಹಾಗೆ ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂದರೆ ನಿಮ್ಮ ಮೊಬೈಲ್ ಸಂಖ್ಯೆ ಹೇಳ್ಬಿಡಿ ಸರ್, ಕನ್ನಡದಲ್ಲಿ ಹೇಳಿ ಸರ್.
ಎಂಬತ್ತ್ಮೂರು ಹತ್ತು ಹದಿನೇಳು ಹತ್ತೊಂಬತ್ತು ಐವತ್ತಾರು ಅದು ನನ್ನ ಫೋನ್ ನಂಬರ್ ಅದು.
ಇನ್ನು ಹಾಂ, ಸರಿ ಸರ್, ಓಕೆ ಸರ್.
ಹಾಂ
ತುಂಬ ತುಂಬ ಧನ್ಯವಾದಗಳು ಸರ್. ಇಷ್ಟೋ ತನಕ ಈ ಒಂದು ಪೇಂಟರ್ ವೃತ್ತಿಯ ಬಗ್ಗೆ ಹಲವಾರು ಒಂದು ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ. ಹಾಗಾಗಿ ಮುನೀರ್ ಪಾಷಾ ಅವ್ರಿಗೂ ಹಾಗೂ ಇಲಿಯಾಸ್ ಕುಮಾರ್ ಆ, ಕುಮಾರ್ ಅಣ್ಣ ಅವ್ರಿಗೂ ಕೂಡ ನಾನು ತುಂಬ ಹೃದಯ ಧನ್ಯವಾದಗಳು.
ಹಾಂ ಹಾಂ
ನಮಸ್ಕಾರ ಸರ್, ನಮಸ್ಕಾರ.
ನಮಸ್ತೆ.